ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಅಧ್ಯಯನದಲ್ಲಿ ಒಂದು ಮುಖ್ಯವಾದ ಪಾಠದ ವಿವರಣೆಯನ್ನು ಹಾಗೂ ಅದರ ಸಿದ್ಧಾಂತಗಳನ್ನು ತಿಳ್ಕೊಳ್ಳುವ ಘಟಕ 11ರಲ್ಲಿ ಬರುವಂತಹ ಜಾತಿ ಪುಟ ಸಂಖ್ಯೆ 179ರಲ್ಲಿದೆ. ಮೊದಲಿಗೆ ಅರ್ಥವನ್ನು ತಿಳ್ಕೊಳ್ಳುವ. ಜಾತಿ ಅಂದರೆ ಏನು? ಜಾತಿ ಎಂಬ ಪದವು ಪೋರ್ಚುಗೀಸ್ ಅಥವಾ ಸ್ಪ್ಯಾನಿಷ್ ಭಾಷೆಯ ಪದದಿಂದ ಬಂದಿರುವಂಥದ್ದು, ಕಾಸ್ಟ್ ಎನ್ನುವ ಪದದಿಂದ ಉತ್ಪತ್ತಿಯಾಗಿರುವಂಥದ್ದು. ಜಾತಿ ಅಂದರೆ ಜನಾಂಗ ಅಥವಾ ತಳಿ ಅಥವಾ ವಂಶ, ಪೀಳಿಗೆ, ಪರಂಪರೆ, ಈ ರೀತಿಯ ಅನೇಕ ಅರ್ಥಗಳನ್ನು ಕೊಡ್ತದೆ. ಸಂಸ್ಕೃತ ಭಾಷೆಯಲ್ಲಿ ಇದನ್ನು ವರ್ಣ ಅಥವಾ ಬಣ್ಣ ಎಂದು ತಿಳಿಯಲಾಗಿದೆ. ಇದರ ವ್ಯಾಖ್ಯೆಗಳನ್ನು ನೋಡಿದರೆ ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. CH ಕೂಲೆಯವರ ಪ್ರಕಾರ ವರ್ಗವು ಕಟ್ಟುನಿಟ್ಟಾಗಿ ಜಾತಿಯ ಲಕ್ಷಣಗಳನ್ನು ಅಳವಡಿಸಿಕೊಂಡಾಗ ಅದನ್ನು ಜಾತಿ ಎಂದು ಕರೆಯುತ್ತೇವೆ. ಮೆಕೈವರ್ ಮತ್ತು ಪೇಜ್ ಅವರ ಪ್ರಕಾರ ಜನರ ಸ್ಥಾನವು ಮೊದಲೇ ನಿರ್ಧರಿತವಾಗಿರುವುದರಿಂದ ಅದು ಬದಲಾಗುವ ಲಕ್ಷಣವಿಲ್ಲದಿದ್ದಾಗ ವರ್ಗವೇ ಜಾತಿಯಾಗಿ ರೂಪುಗೊಳ್ಳುತ್ತದೆ. ಇನ್ನು ಇದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಜಾತಿ ಉಗಮದ ಸಿದ್ಧಾಂತಗಳು. ಜಾತಿ ಉಗಮದ ಸಿದ್ಧಾಂತಗಳಲ್ಲಿ ಬರುವಂತಹ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತಾನೆ. ಸಾಂಪ್ರದಾಯಿಕ ಸಿದ್ಧಾಂತ, ವೃತ್ತಿ ಸಿದ್ಧಾಂತ, ಜನಾಂಗೀಯ ಸಿದ್ಧಾಂತ, ರಾಜಕೀಯ ಸಿದ್ಧಾಂತ ಮತ್ತು ವಿಕಾಸಾತ್ಮಕ ಸಿದ್ಧಾಂತ ಎನ್ನುವಂತಹ 5 ಸಿದ್ಧಾಂತಗಳನ್ನು ಕಾಣಬಹುದು. ಮೊದಲಿಗೆ ಜಾತಿ ಉಗಮ ಸಿದ್ಧಾಂತದ ಸಾಂಪ್ರದಾಯಿಕ ಸಿದ್ಧಾಂತ, 2 ವೃತ್ತಿ ಸಿದ್ಧಾಂತ, 3 ಜನಾಂಗೀಯ ಸಿದ್ಧಾಂತ, 4 ರಾಜಕೀಯ ಸಿದ್ಧಾಂತ, 5 ವಿಕಾಸಾತ್ಮಕ ಸಿದ್ಧಾಂತ. ಜಾತಿ ವ್ಯವಸ್ಥೆಯು ಭಾರತೀಯ ಸಮಾಜದ ಸಾಮಾಜಿಕ ವ್ಯವಸ್ಥೆಯಾಗಿದೆ. ಇದು ಎಲ್ಲಿ ಯಾವಾಗ ಉಗಮವಾಯಿತು ಎನ್ನುವಂಥದ್ದು ಗುರುತಿಸಲು ಸಾಧ್ಯವಿಲ್ಲ. ಆದರೆ ಒಂದು ಸಂಕೀರ್ಣ ಸಮಸ್ಯೆಯು ಭಾರತದಲ್ಲಿ ಉಗಮವಾಯಿತು ಎಂಬುದಕ್ಕೆ ಪುರಾವೆಗಳು ಕೂಡ ಇರುತ್ತದೆ. ಅನೇಕ ಮೇಧಾವಿಗಳು ಮತ್ತು ದಾರ್ಶನಿಕರು ಜಾತಿ ಉಗಮದ ಕುರಿತು ವಿವರಣೆ ಕೂಡ ನೀಡಿದ್ದಾರೆ. ಅದರಲ್ಲಿ ಜಾತಿ ಉಗಮದ ಸಿದ್ಧಾಂತವನ್ನು ನೋಡ್ತಾ ಮೊದಲನೇ ಪಾಯಿಂಟ್ ಸಾಂಪ್ರದಾಯಿಕ ಸಿದ್ಧಾಂತ. ಸಾಂಪ್ರದಾಯಿಕ ಸಿದ್ಧಾಂತ ಪ್ರಾಚೀನ ಧಾರ್ಮಿಕ ಸಾಹಿತ್ಯದ ಮೇಲೆ ಆಧಾರವಾಗಿದೆ. ಈ ಸಿದ್ಧಾಂತದಂತೆ ಜಾತಿಯು ದೈವ ಸೃಷ್ಟಿಯಾಗಿದೆ, ದೇವರಿಂದ ಸೃಷ್ಟಿತವಾಗಿದ್ದು ಎನ್ನುವಂಥದ್ದನ್ನು ವೇದಗಳ ಕಾಲದಲ್ಲಿ ಹೇಳ್ತಾ ಇದ್ರು. ಅದರಲ್ಲಿ 4 ವರ್ಣಗಳು ಸೃಷ್ಟಿ ಆಗಿದೆ. ಆ 4 ವರ್ಣಗಳ ಸೃಷ್ಟಿಕರ್ತನಾದಂತಹ ಬ್ರಹ್ಮನ ಅಂಗಾಂಗಗಳಿಂದ ಅದು ಉಂಟಾಗಿದೆ. ಈ 4 ವರ್ಣಗಳು ಸಮಾಜದಲ್ಲಿನ ಕಾರ್ಯಗಳನ್ನು ನಿರ್ವಹಿಸಲು ಅವಶ್ಯಕವಾದವು ಎಂದು ತಿಳಿಸಲಾಗಿದೆ.
ಸಾಂಪ್ರದಾಯಿಕ ಸಿದ್ಧಾಂತವು ಕ್ರಮವಾದ ಮತ್ತು ನೈಜವಾದ ವ್ಯವಸ್ಥೆ. ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಈ ಚತುರ್ವರ್ಣಗಳನ್ನು ನಾನೇ ಸೃಷ್ಟಿಸಿದ್ದೇನೆ, ಗುಣ ಮತ್ತು ಕರ್ಮಗಳ ಆಧಾರದ ಮೇಲೆ ಈ ವರ್ಣಗಳನ್ನು ಮಾನವರ ಕಲ್ಯಾಣಕ್ಕಾಗಿ ಸೃಷ್ಟಿಸಲಾಗಿದೆ ಎಂದು ಹೇಳಿದ್ದಾರೆ. ಕರ್ಮ ಸಿದ್ಧಾಂತದಂತೆ ಮನುಷ್ಯನು ತನ್ನ ಪೂರ್ವಜನ್ಮದ ಕರ್ಮಫಲಗಳ ಆಧಾರದ ಮೇಲೆ ಒಂದು ನಿಗದಿತ ಜಾತಿಯಲ್ಲಿ ಹುಟ್ಟುತ್ತಾನೆ ಎನ್ನಲಾಗಿದೆ. ಹುಟ್ಟು ಆಕಸ್ಮಿಕವಾದುದಲ್ಲ. ಮನುಷ್ಯನು ಸತ್ಕರ್ಮಗಳನ್ನು ಮಾಡಿದುದರಿಂದ ಉತ್ತಮ ಜಾತಿಯಲ್ಲಿ ಹುಟ್ಟುತ್ತಾನೆ. ಅವನು ಆ ಜಾತಿಯಲ್ಲಿ ಹುಟ್ಟಲು ಅರ್ಹನಾಗಿರುತ್ತಾನೆ. ಧರ್ಮ ಸಿದ್ಧಾಂತದ ಪ್ರಕಾರ ಯಾರು ಜಾತಿ ವ್ಯವಸ್ಥೆಯನ್ನು ಮತ್ತು ಅದರ ಲಕ್ಷಣಗಳನ್ನು ಒಪ್ಪಿಕೊಳ್ಳುತ್ತಾನೆಯೋ ಅಂತಹವನು ಅಧರ್ಮವೆಸಗಿದಂತೆ ಧರ್ಮಕ್ಕೆ ಧ್ಯೇಯನಾಗಿ ನಡೆದುಕೊಂಡವರು ಮುಂದಿನ ಜನ್ಮದಲ್ಲಿ ಉನ್ನತ ಅಥವಾ ಶ್ರೀಮಂತ ಜಾತಿಯಲ್ಲಿ ಜನಿಸುತ್ತಾನೆ. ಇಲ್ಲದಿದ್ದರೆ ಅವನು ಕೆಳಜಾತಿಯಲ್ಲಿ ಹುಟ್ಟುತ್ತಾನೆ. ಮಜುಂದಾರರವರ ಪ್ರಕಾರ ವರ್ಣವು ದೈವ ಸೃಷ್ಟಿ ಎಂದು ದೃಷ್ಟಾಂತವಾಗಿದ್ದು ಅವರ ಕಾರ್ಯಗಳ ಆಧಾರದ ಮೇಲೆ ಸಮಾಜವನ್ನು ವಿಭಜಿಸಲಾಗಿದೆ. ಈ ಸಿದ್ಧಾಂತವು ರಾಜಕೀಯ ಮಹತ್ವವನ್ನು ಹೊಂದಿದೆ. ಎರಡನೆಯ ಪಾಯಿಂಟ್ಸ್ ಪ್ರಕಾರ ವೃತ್ತಿ ಸಿದ್ಧಾಂತ. ವೃತ್ತಿ ಸಿದ್ಧಾಂತವು ಜಾತಿ ವ್ಯವಸ್ಥೆಯ ಉಗಮವನ್ನು ವಿವರಿಸುತ್ತದೆ. ಜಾತಿ ವ್ಯವಸ್ಥೆಯು ಜನರು ಅನುಸರಿಸುತ್ತಿದ್ದ ವೃತ್ತಿಯ ಗುಣಲಕ್ಷಣಗಳ ಆಧಾರದ ಮೇಲೆ ನಿರ್ಧರಿಸಲಾಗಿತ್ತು. ವೃತ್ತಿ ಸಿದ್ಧಾಂತವನ್ನು ಜಾನ್ ಸಿ ನೆಸ್ಫೀಲ್ಡ್ ಅವರು ಮೊದಲು ಪ್ರತಿಪಾದಿಸಿದರು. ಜಾತಿ ವ್ಯವಸ್ಥೆಯು ವೃತ್ತಿ ಆಧಾರವಾಗಿ ಹುಟ್ಟಿತೇ ಹೊರತು ಧರ್ಮಕ್ಕೂ ಜನಾಂಗೀಯ ವ್ಯತ್ಯಾಸಗಳಿಗೆ ಯಾವುದೇ ಸಂಬಂಧವಿಲ್ಲ. ಒಂದು ನಿರ್ದಿಷ್ಟ ವೃತ್ತಿಯು ಮೇಲು ಅಥವಾ ಕೀಳು ಎಂಬ ಭಾವನೆ ಜನರಲ್ಲಿ ಉಂಟಾಗುವುದರಿಂದ ಜಾತಿ ವ್ಯವಸ್ಥೆಯಲ್ಲಿ ಏಣಿ ಶ್ರೇಣಿ ಎಂದಿದ್ದಾರೆ. ಒಂದು ನಿರ್ದಿಷ್ಟ ಜಾತಿ ಮತ್ತು ವರ್ಣಗಳು ಉಚ್ಚ ಮತ್ತು ನೀಚ ಎಂದು ಪರಿಗಣಿಸಲ್ಪಟ್ಟು ಅದಕ್ಕೆ ಹೊಂದಿಕೊಂಡ ವ್ಯಕ್ತಿಗಳು ಹಾಗೆಯೇ ಶ್ರೇಷ್ಠ ಕನಿಷ್ಠ ಎಂದು ಗುರುತಿಸಲ್ಪಟ್ಟವು. ಜಾತಿಗೂ ವೃತ್ತಿಗೂ ಸಂಬಂಧವಿರುವುದನ್ನು ಕಾಣಬಹುದಾಗಿದೆ. ಬ್ರಾಹ್ಮಣರು ವೇದ ಮಂತ್ರ, ಯಜ್ಞ ಯಾಗಾದಿಗಳನ್ನು ಮಾಡುವುದರಿಂದ ಸಮಾಜದಲ್ಲಿ ಅವರಿಗೆ ಉನ್ನತ ಸ್ಥಾನಗಳನ್ನು ನೀಡಲಾಗಿತ್ತು. ಯಜ್ಞಯಾಗಗಳು ಜನರಿಗೆ ಮತ್ತು ಸಮಾಜಕ್ಕೆ ಮುಖ್ಯವಾದುದು ಎಂಬ ಭಾವನೆಯಿಂದ ಅದನ್ನು ನೆರವೇರಿಸುವ ಬ್ರಾಹ್ಮಣರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಿ ಗೌರವಿಸಲಾಗಿತ್ತು. ಬ್ರಾಹ್ಮಣರು ಕಾಲಾನುಕ್ರಮದಲ್ಲಿ ಸಂಘಟಿತರಾಗಿ ಶ್ರೇಷ್ಠರೆನಿಸಿಕೊಂಡು ಅವರ ಪೌರೋಹಿತ್ಯವನ್ನು ವಂಶವೃತ್ತಿಯಾಗಿ ಮಾಡಿಕೊಂಡರು. ಈ ಕಾರಣಗಳಿಂದಾಗಿ ಇತರೆ ಜಾತಿಯವರು ರಕ್ಷಣೆ ಮತ್ತು ಗೌರವದ ದೃಷ್ಟಿಯಿಂದ ಬೇರೆ ಬೇರೆ ಜಾತಿಗಳಾಗಿ ಸಂಘಟಿತರಾಗಲು ಕಾರಣವಾಯಿತು.
ಆದ್ದರಿಂದ ನೆಸ್ಫೀಲ್ಡರವರ ಅಭಿಪ್ರಾಯದಂತೆ ಕಾರ್ಯ ಮತ್ತು ಕಾರ್ಯ ಒಂದೇ ಜಾತಿಯ ಉಗಮಕ್ಕೆ ಕಾರಣವಾಯಿತು ಎಂದಿದ್ದಾರೆ. ಮೂರನೇ ಪಾಯಿಂಟ್ಸ್ನಲ್ಲಿ ಜನಾಂಗೀಯ ಸಿದ್ಧಾಂತ. ಜನಾಂಗೀಯ ಸಿದ್ಧಾಂತವನ್ನು ಅನೇಕ ಸಮಾಜಶಾಸ್ತ್ರಜ್ಞರು ವಿವರಿಸಿದ್ದಾರೆ. Sir Herbert Risley, GS. Ghurye ಮತ್ತು ಮಂಜುದಾರ್ರವರು ಈ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರಾಗಿದ್ದಾರೆ. ಅವರ ಅಭಿಪ್ರಾಯದಂತೆ ಆರ್ಯರು ಭಾರತಕ್ಕೆ ಬಂದು ನೆಲೆಸಿದಾಗನಿಂದ ಜಾತಿ ವ್ಯವಸ್ಥೆ ಆರಂಭವಾಯಿತು. ಆರ್ಯರು ಸುಂದರ ದೈಹಿಕ ಲಕ್ಷಣಗಳನ್ನು ಹೊಂದಿದ್ದರು. ಸುಂದರ ಬಣ್ಣ, ನೀಳವಾದ ಮೂಗು, ಎತ್ತರವಾದ ದೇಹ, ಮೈಕಟ್ಟು ಮೊದಲಾದ ಲಕ್ಷಣಗಳಿಂದ ತಮ್ಮನ್ನು ತಾವೇ ಉನ್ನತ ಅಂತಸ್ತಿಗೆ ಏರಿಸಿಕೊಂಡದ್ದು ಮೂಲ ನಿವಾಸಿಗಳಾದ ದ್ರಾವಿಡರನ್ನು ಕಡೆಗಣಿಸಿ ಅವರನ್ನು ಕೀಳೆಂದು ಪರಿಗಣಿಸಲಾಯಿತು. ಇದರ ಪರಿಣಾಮವಾಗಿ ದ್ರಾವಿಡರಿಗೆ ಕೀಳು ಅಂತಸ್ತು ಪ್ರಾಪ್ತವಾಗಿ ಆರ್ಯರನ್ನು ಉನ್ನತ ಜಾತಿ ಎಂದು ಪರಿಗಣಿಸಲಾಯಿತು. ಹೀಗೆ ಭಾರತದಲ್ಲಿ ನೆಲೆಸಿದ ಆರ್ಯರು ಹಲವು ಸಮೂಹಗಳನ್ನು ಗುರುತಿಸಿ ಅವರು ವಿವಿಧ ಬಣ್ಣ ವರ್ಣಗಳಿಗೆ ಸೇರಿದವರೆಂದು ಘೋಷಿಸಲಾಯಿತು. ಇದರ ಫಲವಾಗಿ ದಾಸ್ಯವರ್ಣ ಸೃಷ್ಟಿಯಾಯಿತು. ದಾಸ್ಯವರ್ಣ ಮತ್ತು ಆರ್ಯವರ್ಣದ ವ್ಯತ್ಯಾಸಗಳನ್ನು ಕುರಿತು ಋಗ್ವೇದದಲ್ಲಿ ತಿಳಿಸಲಾಗಿದೆ. ರಾಜಕೀಯ ಸಿದ್ಧಾಂತ. ರಾಜಕೀಯ ಸಿದ್ಧಾಂತವು ಜಾತಿ ಉಗಮವನ್ನು ಕುರಿತು ವಿವರಣೆ ನೀಡುವ ಮತ್ತೊಂದು ಸಿದ್ಧಾಂತವಾಗಿದೆ. ಈ ಸಿದ್ಧಾಂತದ ಪ್ರಮುಖ ವಿಚಾರ ಎಂದರೆ ಬ್ರಾಹ್ಮಣರು ತಮ್ಮ ಶ್ರೇಷ್ಠತೆಯನ್ನು ಉಳಿಸಿಕೊಳ್ಳಲು ರಾಜಕೀಯ ತಂತ್ರವನ್ನು ಹುಟ್ಟುಹಾಕಿದುದರಿಂದ ಜಾತಿ ವ್ಯವಸ್ಥೆ ಉಗಮವಾಯಿತು. ಡಾಕ್ಟರ್ GS. ಗುರ್ರೆಯವರು ತಿಳಿಸಿರುವಂತೆ ಜಾತಿಯು ಬ್ರಾಹ್ಮಣ ಶಿಶುವಾಗಿದ್ದು ಗಂಗಾ ಮತ್ತು ಯಮುನಾ ತೀರಗಳ ಮೇಲಿನ ಇಂಡೋ ಆರ್ಯನ್ನರ ಸಂಸ್ಕೃತಿಯಲ್ಲಿ ಇಡೀ ಭಾರತಾದ್ಯಂತ ಬ್ರಾಹ್ಮಣರಿಂದ ಹರಡಲ್ಪಟ್ಟಿದೆ. ಹರ್ಟನ್ರವರು ಕೂಡ ಗುರ್ರೆಯವರ ಅಭಿಪ್ರಾಯವನ್ನು ಪುರಸ್ಕರಿಸಿ ಭಾರತದಲ್ಲಿ ಜಾತಿ ವ್ಯವಸ್ಥೆಯು ಬ್ರಾಹ್ಮಣರಿಂದಲೇ ಸೃಷ್ಟಿಯಾಯಿತು ಎಂದಿದ್ದಾರೆ. ಬ್ರಾಹ್ಮಣರು ತಮ್ಮ ಪವಿತ್ರತೆಯನ್ನು ಕಾಪಾಡಿಕೊಳ್ಳಲು ಬ್ರಾಹ್ಮಣೇತರರ ಮೇಲೆ ಊಟ, ತಿಂಡಿ, ಪಾನೀಯ, ವಿವಾಹ, ಸಾಮಾಜಿಕ ಸಂಬಂಧಗಳ ಮೇಲೆ ನಿರ್ಬಂಧನೆಗಳನ್ನು ಹೇರಿದರು. ಮಾತ್ರವಲ್ಲದೆ ತಮ್ಮನ್ನು ಮಾತ್ರ ಅತ್ಯುನ್ನತ ಸ್ಥಾನದಲ್ಲಿರಿಸಿಕೊಂಡು ಇತರರಿಗೆ ಕೀಳು ಸ್ಥಾನದಲ್ಲಿರಿಸುವುದಲ್ಲದೆ ಸಾಮಾಜಿಕ ನೀತಿ ನಿಯಮಗಳನ್ನು ನಿರ್ಮಿಸಿ ಅವರು ಹೇಳಿದ್ದೇ ವೇದಾಂತ ಎನ್ನುವಂತೆ ಮಾಡಿ ಸಮಾಜದ ಆಸ್ತಿ ಎಲ್ಲವೂ ತಮಗೆ ಸೇರಿದ್ದು ಎನ್ನುವ ಕಾನೂನುಗಳನ್ನು ಹುಟ್ಟುಹಾಕಿದರು. ಮೋಕ್ಷ ಸಾಧನೆಯಾಗಬೇಕಾದರೆ ಕ್ರಿಯಾವಿಧಿಗಳನ್ನು ಅನುಸರಿಸಬೇಕು. ಬ್ರಾಹ್ಮಣರು ಅದನ್ನು ನಡೆಸಿಕೊಟ್ಟಾಗ ಮಾತ್ರ ಅದು ಸಾಧ್ಯ. ಇಲ್ಲದಿದ್ದರೆ ಮಹಾರಾಜರು ತಾವೇ ನೆರವೇರಿಸಿದರೂ ಅದು ದೇವರಿಗೆ ಸಲ್ಲಲಾಗದು ಎಂದು ದೇವರ ಹೆಸರಿನಲ್ಲಿ ಬ್ರಾಹ್ಮಣರೇತರರಿಗೆ ಮಂಕುಬೂದಿ ಎರಚಿದ್ದರು.
ಪೌರೋಹಿತ್ಯಶಾಹಿಯು ಭಾರತದಲ್ಲಿ ಅಧಿಕವಾಗಿ ಹರಡುತ್ತಿದ್ದಂತೆ ಸಂಕೀರ್ಣವಾದ ಕಾನೂನು ಕ್ರಿಯಾವಿಧಿಗಳನ್ನು ಧಾರ್ಮಿಕ ಜೀವನದಲ್ಲಿ ಅಳವಡಿಸಲಾಯಿತು, ಸೇರಿಸಲಾಯಿತು. ಇದರಿಂದಾಗಿ ಬ್ರಾಹ್ಮಣರ ಸ್ಥಾನಮಾನಗಳು ಶ್ರೇಷ್ಠರೆನಿಸಲ್ಪಟ್ಟು ಇತರೆ ಜಾತಿಗಳು ಕನಿಷ್ಠವಾದವು ಎಂಬ ಭಾವನೆ ಬೆಳೆಯತೊಡಗಿತು. ಆರಂಭದಲ್ಲಿ ಕಠಿಣವಾದ ನೀತಿ ನಿಯಮಗಳು ಆಚರಣೆಯಲ್ಲಿ ಇರಲಿಲ್ಲ, ಆದರೆ ನಂತರದಲ್ಲಿ ನಿಧಾನವಾಗಿ ಕಠಿಣ ರೂಪ ಬೆಳೆಯುತ್ತಾ ಬಂತು. ಐದನೆಯ ಪಾಯಿಂಟ್ಸ್, ವಿಕಾಸಾತ್ಮಕ ಸಿದ್ಧಾಂತ. ವಿಕಾಸಾತ್ಮಕ ಸಿದ್ಧಾಂತವನ್ನು ಮೊದಲು ಪ್ರತಿಪಾದಿಸಿದವರು ಡೆಂಜನ್ ಇಪ್ಟನ್ಸ್. ಈ ಸಿದ್ಧಾಂತದಂತೆ ಜಾತಿ ವ್ಯವಸ್ಥೆಯು ತನ್ನಷ್ಟಕ್ಕೆ ತಾನೇ ಹುಟ್ಟಿಕೊಂಡ ವ್ಯವಸ್ಥೆಯಲ್ಲ ಅಥವಾ ನಿಗದಿತ ಕಾಲದಂದು ಅಸ್ತಿತ್ವಕ್ಕೆ ಬಂದುದಲ್ಲ. ಅದಕ್ಕೆ ಹಲವಾರು ಕಾರಣಗಳಿವೆ. ವಂಶಪಾರಂಪರೆಯಾಗಿ ಬಂದ ವೃತ್ತಿ ಅಥವಾ ಕುಲ, ಕಸುಬು, ಬುಡಕಟ್ಟು ಪವಿತ್ರತೆಯನ್ನು ಕಾಪಾಡಿಕೊಳ್ಳುವಲ್ಲಿ ಬ್ರಾಹ್ಮಣರ ಆಸಕ್ತಿ, ಧರ್ಮ, ಕರ್ಮ ಸಿದ್ಧಾಂತ, ಜನಾಂಗೀಯ ಮತ್ತು ವರ್ಣವನ್ನು ಕಾಪಾಡಿಕೊಳ್ಳುವಾಗ ಉಂಟಾದ ಘರ್ಷಣೆ ಮುಂತಾದವು. ಈ ಎಲ್ಲ ಕಾರಣಗಳಿಂದಾಗಿ ಜಾತಿಯಲ್ಲಿ ವಿವಿಧ ಗುಂಪುಗಳಾದವು. ನಂತರದಲ್ಲಿ ಬುಡಕಟ್ಟು ಜನರ ಕಸುಬು ಇತರ ವೃತ್ತಿಗಳ ಸಮ್ಮಿಶ್ರಣದಿಂದಾಗಿ ವೃತ್ತಿಯ ವಿಭಜನೆಯಾಗಿ ಧರ್ಮವು ಇದಕ್ಕೆ ಬೆಂಬಲವಾಗಿ ನಿಂತಿತು. ಮುಂದೆ ಈ ವೃತ್ತಿಯು ವಂಶಪಾರಂಪರೆಯಾಗಿ ಮುಂದುವರಿಯಲು ಸಾಧ್ಯವಾಯಿತು. ಎಲ್ಲ ವಿಚಾರಗಳು ಜಾತಿ ಉಗಮದ ಸಿದ್ಧಾಂತಗಳಲ್ಲಿ ಬರುವಂಥದ್ದು. ಜಾತಿ ಉಗಮದ ಸಿದ್ಧಾಂತಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನೊಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಸಾಂಪ್ರದಾಯಿಕ ಸಿದ್ಧಾಂತ, 2 ವೃತ್ತಿ ಸಿದ್ಧಾಂತ, 3 ಜನಾಂಗೀಯ ಸಿದ್ಧಾಂತ, 4 ರಾಜಕೀಯ ಸಿದ್ಧಾಂತ, 5 ವಿಕಾಸಾತ್ಮಕ ಸಿದ್ಧಾಂತ. ಮುಂದಿನ ವಿಡಿಯೋದಲ್ಲಿ ನಾವು ಜಾತಿಯ ಪ್ರಮುಖ ಲಕ್ಷಣಗಳನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.